Hello friend, power of women ಚಾನಲ್ಗೆ ಸ್ವಾಗತ. ನಾನು ನಲವತ್ತು ಎದೆ ಸುತ್ತಳತೆಯ ಬ್ಲೌಸ್ ಅಜ್ಜಿಯರ್ದು ಕಟಿಂಗ್ ತೋರಿಸ್ತಾ ಇದ್ದೇನೆ. ಎದೆ ಸುತ್ತಳತೆ ನಲವತ್ತಿದೆ. ನಲವತ್ತಿದ್ರೆ ಹತ್ತು ಹತ್ತು ಇಂಚಿಗೆ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ಬಟ್ಟೆಯನ್ನು ಎರಡು ಇಂಚನ್ನು ಆ್ಯಡ್ ಮಾಡ್ಕೊಳ್ಬೇಕು. ಎರಡು ಇಂಚಿಗೆ ಆ್ಯಡ್ ಮಾಡಿಕೊಂಡು ನಾಲ್ಕು ಫೋಲ್ಡ್ ಬಟ್ಟೆ ಮಡಚಿಟ್ಕೋಬೇಕು. ನಂತರ ನೆಕ್ಕನ್ನು ಎರಡು ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಭುಜ ಮೂರು ಕಾಲಿದೆ ಫ್ರೆಂಡ್, ಅರ್ಧ ಇಂಚನ್ನು ಆ್ಯಡ್ ಮಾಡಿಕೊಂಡು ಮೂರು ಮುಕ್ಕಾಲಿಗೆ ಒಂದು ಇಂಚನ್ನು ಒಂದು ಮಾರ್ಕನ್ನು ಮಾಡ್ಕೋಬೇಕು. ನಂತರ ಐದು ಕಾಲಿಗೆ ಹಾರ್ಮೋಲ್ ಐದು ಕಾಲನ್ನು ಇಟ್ಕೊಂಡು ಹಾರ್ಮೋಲು ಒಂದು ಬಾಕ್ಸ್ ಮಾಡ್ಕೋಬೇಕು. ಬಾಕ್ಸ್ ಮಾಡಿಕೊಂಡು ನಂತರ ಬಾಕ್ಸನ್ನು ಸೇರಿಸ್ಕೋಬೇಕು. ಬಾಕ್ಸನ್ನು ಸೇರಿಸ್ಬಿಟ್ಟು ನೋಡಿ ಫ್ರೆಂಡ್, ಈ ಥರ ಸ್ಕೇಲ್ ತೊಗೋಬೇಕು ನೀವು. ನಂತರ ಸೇರಿಸ್ಕೋಬೇಕು ಫ್ರೆಂಡ್ಸ್. ನೀವು ಸ್ಕೇಲನ್ನು ಸ್ಕೇಲನ್ನು ಯೂಸ್ ಮಾಡಬೇಕು, ಪರ್ಫೆಕ್ಟಾಗಿ ಗೆರೆ ಹಾಕೋಬೋದು. ಕುತ್ತಿಗೆ ಉದ್ದ ಆರೂವರೆ ಆರು ಇಂಚಿದೆ, ಅರ್ಧ ಇಂಚು ಸೇರಿಸ್ಬಿಟ್ಟು ನೀವು ಸೇರಿಸ್ಕೋಬೇಕು. ಬಾಕ್ಸ್ ರೂಪ ದಲ್ಲಿ ಒಂದು ಬಾಕ್ಸ್ ಹಾಕ್ಕೊಂಡು ಸೇರಿಸ್ಕೋಬೇಕು. ಹೀಗೆ ಸೇರಿಸ್ಕೊಂಡು ನಂತರ ತುಂಬ ತುಂಬ ರೌಂಡ್ ಶೇಪ್ ಏನೂ ಬೇಡ ಫ್ರೆಂಡ್ಸ್. ಆನಂತರ ಇಲ್ಲಿ ಹಾರ್ಮೋಲ್ ಸೈಡಲ್ಲಿ ಅರ್ಧ ಇಂಚು ಅಲ್ಲಿಂದ ನಾನು ಹೇಗೆ ತಗೋತಿದ್ದೀನಿ ಹಾಗೆ ತಗೋಬೇಕು. ಅರ್ಧ ಇಂಚು, ಆಮೇಲೆ ಒಂದು ಇಂಚನ್ನು ತಗೋಬೇಕು. ನಂತರ ನಾ ಹೆಂಗೆ ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ಅದೇ ಥರನೇ ನೀವು ಕೂಡ ಈ ಥರ ರೌಂಡ್ ಶೇಪನ್ನು ಕೊಟ್ಕೋಬೇಕು. ಈ ಥರನೇ ನೀಟಾಗಿ ಕೊಟ್ಕೋಬೇಕು. ನಂತರ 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 ನೀವು ಈಗ ಇಲ್ಲೂ ಕೂಡ ನೆಕ್ಕು ಕೂಡ ಈ ಥರನೇ ಶೇಪು ನೀವು ಕೊಡಬೇಕು. ಶೇಪನ್ನು ಕೊಟ್ಬಿಟ್ಟು ನಂತರ ಕ್ರಾಸ್ ಬೆಲ್ಟ್ ಫ್ರೆಂಡ್ಸ್, ಈಗ ಕ್ರಾಸ್ ಬೆಲ್ಟ್ ಬೇಕು. ಕೆಳಗಿಂದ ಮೂರುವರೆ ಇಂಚ್ಗೊಂದು ಮಾರ್ ಮೇಲ್ ಮಾರ್ಕ್ ಮಾಡ್ಕೋಬೇಕು. ನಂತರ ಸೈಡು ಕೂಡ ಮೂರು ಇಂಚ್ ತಗೋಬೇಕು. ನಾ ಹೆಂಗೆ ತಗೋತಿದ್ದೀನಿ ಫ್ರೆಂಡ್ಸ್ ಅದೇ ಥರನೇ ನೀವು ತೆಗೆದುಕೊಳ್ಬೇಕು. ನಂತರ ಇಲ್ಲಿ ಎರಡು ಮುಕ್ಕಾಲಿಗೆ ಅಲ್ಲೊಂದು ಮಾರ್ಕ್ ಮಾಡಿಬಿಟ್ಟು ಅವು ಮೂರು ಪಾಯಿಂಟ್ಗಳನ್ನು ನೋಡಿ ಫ್ರೆಂಡ್ಸ್, ಈ ಥರ ಗೆರೆನ ಹಾಕ್ಕೊಳ್ಬೇಕು. ನಂತರ ನಾನು ಹೆಂಗೆ ಟೇಪ್ ಇಟ್ಟು ಬಿಡ್ತೀನಿ ಅಲ್ಲಿಂದ ನೀವು ಮೂರು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಅಲ್ಲಿಂದನೇ ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ನೀವು ಆ ಟಕ್ಸನ್ನು ಈ ಥರ ಮಾರ್ಕ್ ಮಾಡಿಬಿಟ್ಟು ಸೇರಿಸ್ಕೋಬೇಕು. ಹೀಗೆ ಸೇರಿಸ್ಕೋಬೇಕು.
ನಂತರ ನೋಡಿ ಫ್ರೆಂಡ್ಸ್, ಇದು ಚೆಸ್ಟನ್ನು ಹೇಗೆ ತಗೋತೀನಿ ಅದೇ ಥರನೇ ನೀವು ನೀವು ಅಳತೆ ಕೂಡ ನಾನು ಟೇಪ್ ಹೇಗೆ ಇಟ್ಟು ನೀವು ಅಳತೆ ಹಾಕ್ತೀನಿ ಅದೇ ಥರನೇ ನೀವು ಇಟ್ಟು ಹಾಕಬೇಕು. ಇಲ್ಲಿ ಮಧ್ಯ ತಗೊಂಡು ಒಂದು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನಂತರ ಸೈಡ್ ಒಂದು ಇಂಚಿಗೆ ಒಂದು ಮಾರ್ಕ್ ಮಾಡಿಬಿಟ್ಟು ಮಾಡಿಬಿಟ್ಟು ಈ ಥರ ಇಲ್ಲಿ ಮೂರುವರೆ ಇಂಚು ಒಂದು ಮಾರ್ಕ್ ಮಾಡಿ ಮಾಡ್ಕೋಬೇಕು. ನಂತರ ಇದನ್ನು ಸೇರಿಸ್ಕೋಬೇಕು. ಈ ಥರ ನಾನು ಹೇಗೆ ಸೇರಿಸ್ಕೋತೀನಿ ಅದೇ ಥರ ಸೇರಿಸ್ಬಿಟ್ಟು ನೀವು ಮಾರ್ಕನ್ನು ಬ್ಲೌಸಿಗೆ ಮಾಡ್ಬೋದು. ನಂತರ ಇದು ನಲವತ್ತೈದು ಎದೆ ಸುತ್ತಳತೆ ಅಜ್ಜಿ, ಇದು ಇದು ಅಜ್ಜಿಯವರಿಗೆ ಈಗ ನಾಲ್ಕು ಫೋಲ್ಡ್ ಹಾಕ್ಕೊಂಡು ಈ ಥರ ನೀವು ಮಾರ್ಕ್ ಮಾಡಿಕೊಂಡು ಹಾಕಿ ಮಾಡ್ಕೋಬೇಕು. ನಂತರ ಸೊಂಟದ ಸುತ್ತಳತೆಯನ್ನು ಅದು ನಾವು ಎಷ್ಟಿದೆ ಅದು ನಾಲ್ಕು ಭಾಗ ಮಾಡಿ ಮೂರು ಇಂಚ್ ಎಕ್ಸ್ಟ್ರಾ ತೊಗೋಬೇಕು ಫ್ರೆಂಡ್ಸ್. ಇದೇ ಥರನೇ ಬ್ಲೌಸ್ ಕಟ್ಟಿಂಗ್ ನೋಡಿ ಫ್ರೆಂಡ್ಸ್, ಇದೇ ಥರನೇ ಮಾರ್ಕ್ ಮಾಡಿಬಿಟ್ಟು ನಂತರ ಕಟ್ಟಿಂಗ್ ತೋರಿಸ್ತೀನಿ. ನಮಸ್ಕಾರ ಫ್ರೆಂಡ್ಸ್.